ಅವರು ಅದರಲ್ಲೂ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ಕಿಟ್ಟನ್ನು ಬಳಸಿ ನಿಮ್ಮೂರ್ ನೀರನ್ನ ಇನ್ನು ಮುಂದೆ ನೀವೇ ಟೆಸ್ಟ್ ಮಾಡ್ಕೋಬೇಕು. ಯಾವಾಗ ಯಾವಾಗ ಅಂದ್ರೆ ವರ್ಷದಲ್ಲಿ ಎರಡು ಸಲ. ಒಂದು ಮುಂಗಾರು ಮಳೆಗೂ ಮುಂಚೆ, ಅಂದ್ರೆ ಇವಾಗ ಬೇಸಿಗೆ ಇದೆಯಲ್ಲ, ಬೇಸಿಗೆ ಮುಗಿಯಂತ ಟೈಮ್, ಅಂತ ಟೈಮಲ್ಲಿ, ಅಂದ್ರೆ ಮೇ ಟೈಮಲ್ಲಿ ಇದೊಂದು ಕಿಟ್ನ ಬಳಸಿ ನಿಮ್ಮ ಊರ್ ನೀರನ್ನ ಟೆಸ್ಟ್ ಮಾಡ್ಕೋಬೇಕು. ಇದಾದ್ಮೇಲೆ ತುಂಬಾ ಮಳೆ ಆಗಿ ಸೆಪ್ಟೆಂಬರ್, ಅಕ್ಟೋಬರ್, ಅಂದ್ರೆ ಮುಂಗಾರು ಮಳೆ ನಂತರ ಒಂದ್ಸಲ ಟೆಸ್ಟ್ ಮಾಡ್ಕೋಬೇಕು. ಯಾಕೆ ಅಂದ್ರೆ ಇವಾಗ ಎಲ್ಲ ಡ್ರೈ ಆಗಿರುತ್ತೆ ನೀರು ಬೇಸಿಗೆನಲ್ಲಿ, ಅವಾಗ ಏನಾದ್ರು ಮಿನರಲ್ಸ್ ಕಡಿಮೆ ಅಥವಾ ಜಾಸ್ತಿ ಆಗಿರ್ಬೋದು ಅನ್ನೋ ಕಾರಣಕ್ಕೆ ಅವಾಗ. ಮತ್ತೆ ಮಳೆ ಬಂದು ತುಂಬಾ ಕಡೆಯಿಂದ ನೀರು ಹರಿದು ಅಂತರ್ಜಲ ಮಟ್ಟಕ್ಕೆ ಹೋಗಿರುತ್ತೆ. ಅವಾಗ ಏನಾದ್ರು ಬ್ಯಾಕ್ಟೀರಿಯಾ ನೀರಿಗೆ ಸೇರಿರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಎರಡ್ ಸಲ. ಇನ್ನೊಂದ್ಸಲ ಊರಲ್ಲಿ ಏನಾದ್ರೂ ಜ್ವರ, ವಾಂತಿ, ಭೇದಿ ಈ ತರ ಆಗ್ತಿತ್ತು ಅನ್ನೋ ಸಂದರ್ಭದಲ್ಲಿ ಒಂದ್ಸಲ, ಅಂದ್ರೆ ಆ ತರ ಆದಂತ ಸಂದರ್ಭದಲ್ಲಿ ಟೆಸ್ಟ್ ಮಾಡ್ಕೋಬೇಕಾಗುತ್ತೆ. ಒಟ್ನಲ್ಲಿ ಕಂಪಲ್ಸರಿ ವರ್ಷದಲ್ಲಿ ಎರಡು ಬಾರಿ, ಮುಂಗಾರು ಮಳೆಗೂ ಮುಂಚೆ, ಮುಂಗಾರು ಮಳೆ ಆದ್ಮೇಲೆ ಎರಡು ಸಲ ಟೆಸ್ಟ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಟೆಸ್ಟ್ ಮಾಡಬೇಕು ಅಂತ ಅಂದ್ರೆ ನಿಮ್ದು ಸೋರ್ಸ್ ಮೂಲ ಏನಿರುತ್ತೆ ಅಲ್ಲಿ ಒಂದು, ಮತ್ತೆ ಪ್ರತಿಯೊಂದು ಬೀದಿನಲ್ಲೂ ಒಂದೊಂದಲ್ಲಿ, ಮತ್ತೆ ಓವರ್ ಟ್ಯಾಂಕು, ಸಿಸ್ಟರ್ನು, ಮತ್ತೆ ಶಾಲೆ, ಅಂಗನವಾಡಿ, ಇಷ್ಟು ಕಡೆ ಕಂಪಲ್ಸರಿ ಟೆಸ್ಟ್ ಮಾಡ್ಕೋಬೇಕು. ನೀವೇ ಕೆಲವೊಬ್ಬೊಬ್ರು ಕೇಳ್ತಾರೆ, ಸೋರ್ಸಲ್ಲಿ ಟೆಸ್ಟ್ ಮಾಡಿದ್ರೆ ಸಾಕು, ಅದೇ ನೀರ್ ತಾನೇ ಎಲ್ಲ ಕಡೆ ಹೋಗೋದು ಅಂತ. ಯಾಕೆ ನಾವು ಎಲ್ಲ ಕಡೆ ಟೆಸ್ಟ್ ಮಾಡಕ್ಕೆ ಹೇಳ್ತೀವಿ ಅಂದ್ರೆ, ಇವಾಗ ಎಲ್ಲಾದ್ರೂ ಪೈಪ್ ಡ್ಯಾಮೇಜ್ ಆಗಿತ್ತು, ಇವಾಗ ಎಲ್ಲ ಕಡೆ JJM work ನಡೀತಿದೆ. ಅದು ಅಲ್ಲದೆ ಬಾಕಿ ಸಂದರ್ಭದಲ್ಲೂ ಪೈಪ್ ಡ್ಯಾಮೇಜ್ ಆಗಿದ್ದು ಅದ್ರೊಳಗಡೆ ಏನಾದ್ರು ಚರಂಡಿ ನೀರು ಹೋಗ್ತಿದ್ರೆ ಅಥವಾ ಏನಾದ್ರೂ ಅದ್ರೊಳಗಡೆ ಕಪ್ಪೆನೋ ಏನೋ ಸೇರ್ಕೊಂಡು ಸತ್ತೋಗಿದ್ರೆ ಅದು ನಮಗೆ ಗೊತ್ತಾಗಲ್ಲ. ನಾವ್ ಇಲ್ಲಿ ಟೆಸ್ಟ್ ಮಾಡ್ತಿರ್ತೀವಿ, ನೀರ್ ಚೆನ್ನಾಗಿದೆ ಅಂತ ಹೇಳ್ತಿರ್ತೀವಿ. ಅಲ್ಲಿ ಪೈಪಲ್ಲಿ ಹೋಗೋಂಥ ನೀರು ಏನಾದ್ರೂ ಕಲುಷಿತ ಆಗಿದ್ರೆ ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ಕಡೆ ಟೆಸ್ಟ್ ಮಾಡಬೇಕು. ಎಕ್ಸಾಂಪಲ್, ಈಗ ಗೌಡಗೆರೆ ಪಂಚಾಯತಿ ರಾಗಿಬೊಮ್ಮೆನಹಳ್ಳಿ, ಅಲ್ಲೂ ಸಹ ಹಿಂಗೆ ಆಗಿತ್ತು. ಮತ್ತೆ ಅಂದ್ರೆ ಕಲುಷಿತ ಆಗಿ ನೀರು ಒಂದೆರಡು ಡೆತ್ ಆಯ್ತು. ಅದ್ರ ಜೊತೆಗೆ ಸುಂಡಳ್ಳಿ ಪಂಚಾಯತಿ ಕೋರ್ನಹಳ್ಳಿ ಅಂತ, ಅಲ್ಲೂ ಸಹ ಒಂದು ಬೀದಿ ಫುಲ್ಲು ವಾಂತಿ ಭೇದಿ ಆಗಿತ್ತು. ಅವಾಗ ಆಶಾ ವರ್ಕರ್ಸ್ ಅವ್ರನ್ನೇ ಕೇಳಿದ್ದು, ನಿಮಗೆ ಗೊತ್ತಿರ್ಲಿಲ್ವಾ ಅಂತ. ಅದಕ್ಕೆ ಇವಾಗ ಕಂಪಲ್ಸರಿ ಮಾಡಿದ್ದಾರೆ. ಅಂದ್ರೆ ಇವಾಗ ಅಂಗನವಾಡಿಯಿಂದ ಫುಡ್ ಕೊಡ್ತಾ ಇರ್ತೀರಾ, ಇವಾಗ ಏನಾದ್ರು ಗರ್ಭಿಣಿ ಸ್ತ್ರೀಯರಿಗೆ ಏನಾದ್ರು ಆಯ್ತು ಅಂತ ಅಂದ್ರೆ ನೀರಿಂದ ಆಗಿರುತ್ತೆ, ಬಟ್ ನಿಮ್ಗೆ ಗೊತ್ತೇ ಇರಲ್ಲ. ನೀವು ಫುಡ್ ಕೊಡ್ತಿರ್ತೀರಾ, ಏನಿಂದ ಆಯ್ತು ಅಂತಾನೆ ಗೊತ್ತಾಗಲ್ಲ. ನೀವು ಟೆಸ್ಟ್ ಮಾಡ್ಕೊಂಡಿದ್ರೆ ಇದ್ರಲ್ಲಿ ಇಂಥ ಮಿನರಲ್ಸ್ ಕಡಿಮೆ ಇದೆ, ಅದಕ್ಕೆ ಹಿಂಗಾಗಿದೆ ಅಂತ ನಾವು ಹೇಳಕ್ಕಾದ್ರೂ ನಿಮ್ಗೆ ಗೊತ್ತಿರ್ಬೇಕು. ಅದಕ್ಕೋಸ್ಕರ ಮತ್ತೆ ನಮಗೆ ಡೆಲ್ಲಿಯಿಂದ ಇವಾಗ ಆರ್ಡರ್ ಬಂದಿದೆ, ಕಂಪಲ್ಸರಿ ಏನ್ ಮಹಿಳೆಯರು ಇರ್ತಾರೆ, VWC ಸಮಿತಿ ಮಹಿಳೆಯರು, ಅವರೆಲ್ರಿಗೂ ಸಹ ಈ ಕಿಟ್ನ ಬಳಸಿ ನೀವೇ ಟೆಸ್ಟ್ ಮಾಡ್ಕೊಂಡು ನೀರಿನ ಏನೇನು ಕಡಿಮೆ ಇದೆ ಅಂತ ಪಂಚಾಯತಿ ತಿಳಿಸ್ಬೇಕು. ಮತ್ತೆ ಈ ವಾಟರ್ ಮ್ಯಾನ್ಗಳು ನೀರು ಕಲೆಕ್ಟ್ ಮಾಡ್ಕೊಂಡು ಕೊಡ್ಬೇಕು. ಹೆಂಗ್ ಕಲೆಕ್ಟ್ ಮಾಡ್ತೀರಾ ಹೇಳಿ? ಈ ನೀರ್ನ ಹೆಂಗ್ ಕಲೆಕ್ಟ್ ಮಾಡ್ತೀರಾ?
ಸಿಸ್ಟರ್ನಿಂದ.
ಯಾವ ಬಾಟಲ್? ಇದೇ ಬಾಟಲ್ ಯೂಸ್ ಮಾಡ್ತೀರಲ್ವಾ?
ಇದೇ ಬಾಟಲ್.
ಹಳೇದ ಹೊಸದ?
ತೊಳ್ಕೊಂಡು.
ಯಾವತ್ತು ನಾವು ಕಲೆಕ್ಟ್ ಮಾಡ್ಬೇಕಾದ್ರೆ ಹೊಸ ಬಾಟಲ್ಲೇ ಯೂಸ್ ಮಾಡಬೇಕು. ಆಕ್ಚುಲಿ ಗಾಜಿನ ಬಾಟಲ್ ಯೂಸ್ ಮಾಡಬೇಕು. ನಮ್ಮಲ್ಲಿ ಪ್ರೊವೈಡ್ ಇಲ್ಲದೆ ಇರೋ ಕಾರಣ ಹೊಸ ಬಾಟಲ್ ಯೂಸ್ ಮಾಡಿ. ಮತ್ತೆ ಯಾವ ನೀರನ್ನ ಕಲೆಕ್ಟ್ ಮಾಡ್ತಿರ್ತೀವೋ ಅದೇ ನೀರಿಂದ ಒಂದು ಮೂರ್ನಾಲ್ಕು ಸಲ ಬಾಟಲ್ ತೊಳೆದು ಆಮೇಲೆ ಕಲೆಕ್ಟ್ ಮಾಡ್ಕೋಬೇಕು. ಮಿಸ್ ಆಗಿ 1 ಪಾಯಿಂಟ್ 1 ಡ್ರಾಪ್ ಬೇರೆ ನೀರಿದ್ರು ನಮ್ಮ ರಿಸಲ್ಟ್ ಎಲ್ಲ ಬೇರೆ ಬೇರೆನೆ ಬರುತ್ತೆ.
ತೊಳೆದೇ ಹಿಡ್ಕೊಂಡು.
ಒಂದು ಮೂರ್ನಾಲ್ಕು ಸಲ ತೊಳೆದು ಆಮೇಲೆ ಕಲೆಕ್ಟ್ ಮಾಡಬೇಕು. ಹಳೆ ಬಾಟಲ್ ಯೂಸ್ ಮಾಡಬೇಡಿ. ಯಾಕೆಂದ್ರೆ ಹಳೆ ಬಾಟಲ್ ಎಲ್ಲಾದ್ರೂ ಬಿದ್ದಿದ್ರೆ ಅದ್ರೊಳಗಡೆ ಬ್ಯಾಕ್ಟೀರಿಯಾ ಇರುತ್ತೆ. ಬ್ಯಾಕ್ಟೀರಿಯಾ ಇದ್ದಂಥ ಸಂದರ್ಭದಲ್ಲಿ ನಾವು ಕ್ಲೋಸ್ ಮಾಡಿಸ್ಬೇಕಾಗುತ್ತೆ ಸೋರ್ಸ್ನ. ಇವಾಗ ನಾವು ಏನೋ ಕಲೆಕ್ಟ್ ಮಾಡೋದ್ರಲ್ಲಿ ಏನಾದ್ರು ತಪ್ಪಾಯ್ತು ಅಂತಂದ್ರೆ ಅದ್ರಲ್ಲಿ ಬ್ಯಾಕ್ಟೀರಿಯಾ ಬಂದ್ರೆ ಸೋರ್ಸ್ನ ಕ್ಲೋಸ್ ಮಾಡಿಸ್ತಾರೆ. ಅದಕ್ಕೋಸ್ಕರ ಕಲೆಕ್ಟ್ ಮಾಡೋ ವಿಧಾನ ಮೊದಲು ಕರೆಕ್ಟಾಗಿರ್ಬೇಕು. ನೀಟಾಗಿ ಹೊಸ ಬಟ್ಟೆ ಯೂಸ್ ಮಾಡಿ. ಮತ್ತೆ ಯಾವ ನೀರನ್ನ ಕಲೆಕ್ಟ್ ಮಾಡ್ತೀರೋ ಅದೇ ನೀರಿಂದ ಒಂದು ಮೂರ್ನಾಲ್ಕು ಸಲ ವಾಶ್ ಮಾಡಬೇಕು. ಇದು ತುಂಬಾ ಇಂಪಾರ್ಟೆಂಟು. ನಾವೇನೇ ಟೆಸ್ಟ್ ಮಾಡಿದ್ರು ಇದೇ ನೀರು ತಾನೇ ಟೆಸ್ಟ್ ಮಾಡೋದು. ಇದು ಈ ಇಟ್ಕೊಬರೋ ನೀರಲ್ಲೇ ತಪ್ಪಿದ್ರೆ, ಅದಕ್ಕೋಸ್ಕರ ತುಂಬಾ ಹುಷಾರಾಗಿ ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಆಮೇಲೆ ಇದನ್ನ ಶುದ್ಧ ನೀರು ಅಂತ ನಾವ್ ಹೆಂಗೆ ಅಳತೆ ಮಾಡ್ತೀವಿ? ಒಂದು ಈಗ ನೋಡಿದ ತಕ್ಷಣ ಅದರಲ್ಲಿ ಯಾವುದೇ ಬಣ್ಣ, ರುಚಿ, ವಾಸನೆ ಏನೂ ಇಲ್ಲ ಅಂದ್ರೆ ಅದನ್ನ ಶುದ್ಧ ನೀರು ಅಂತ ಕರಿತೀವಿ ಅಲ್ವಾ? ಇದ್ರಲ್ಲಿ ಏನಾದ್ರು ಒಂಚೂರು ಕಲರ್ ಇದ್ರು ಅಂದ್ರೆ ನಾವು ಕುಡಿತೀವಾ? ಸ್ಮೆಲ್ ಬಂತು ಅಂದ್ರೆ ಕುಡಿತೀವಾ? ಇಲ್ಲ. ಟೇಸ್ಟ್ ಇತ್ತು ಅಂದ್ರೂ ನಾವು ಕುಡಿಯಲ್ಲ. ಈಗ ನಾವು ಬ್ಲೀಚಿಂಗ್ ಆ್ಯಡ್ ಮಾಡೋದ್ರನ್ನೇ ಜನ ಕುಡಿಯಲ್ಲ ಅಲ್ವಾ? ಅಂದ್ರೆ ತುಂಬಾ ಒಳ್ಳೇದು ಅಂತ ಆ್ಯಡ್ ಮಾಡಿರ್ತಾರೆ. ಇದು ಬ್ಯಾಕ್ಟೀರಿಯಾಲಜಿ ಅಂತ ಇದನ್ನ ಮಾಡಿಸ್ತಾರೆ. ಇದನ್ನ ಹೆಂಗ್ ಟೆಸ್ಟ್ ಮಾಡೋದು ಅಂದ್ರೆ, ಇದ್ರೊಳಗಡೆ ಆಲ್ರೆಡಿ ಕೆಮಿಕಲ್ ನೋಡಿ, ಇಲ್ಲ ಕಾಗದದ ತರ ಪೀಸ್ ತರ ಇದೆಯಲ್ಲ, ಇದು ಕೆಮಿಕಲ್ಲು. ಇದ್ರೊಳಗಡೆ 20 ಮಿಲಿ ನೀರ್ ಹಾಕ್ಬೇಕು. ನೀರ್ ಹಾಕಿ 30 ಡಿಗ್ರಿ ಉಷ್ಣಾಂಶ ಇರೋ ಕಡೆ, ಅಂದ್ರೆ ಒಂದು ಬೀರು ಒಳಗಡೆ ಇಟ್ಟು 2 ದಿನ ಆದ್ಮೇಲೆ ತೆಗೆದು ನೋಡಿದಾಗ ನೀರೇನಾದ್ರೂ ಕಪ್ಪು ಬಣ್ಣಕ್ಕೆ ಬಂದಿದ್ರೆ ಅದು ಬ್ಯಾಕ್ಟೀರಿಯಾ ಇದೆ ಅಂತ. ಬ್ಯಾಕ್ಟೀರಿಯಾ ಇಲ್ಲ ಅಂದ್ರೆ ಇದೊಂಚೂರು ಕೆಮಿಕಲ್ ಬಿಟ್ಟು ಅದು ಯೆಲ್ಲೋ ಕಲರ್ ಆಗಿರುತ್ತೆ, ಅವಾಗ ಬ್ಯಾಕ್ಟೀರಿಯಾ ಇರಲ್ಲ. ಬ್ಯಾಕ್ಟೀರಿಯಾ ಇದ್ರೆ ಆ ಸೋರ್ಸ್ನ ಕ್ಲೋಸ್ ಮಾಡಿಸಿ ಅಲ್ಲಿ ಬೋರ್ಡ್ ಹಾಕ್ಬೇಕಾಗುತ್ತೆ, ಇದನ್ನ ಬಳಸೋದಕ್ಕೆ ಮತ್ತೆ ಕುಡಿಯೋದಕ್ಕೆ ಯೋಗ್ಯ ಅಲ್ಲ ಅಂತ. ಇದು ಬ್ಯಾಕ್ಟೀರಿಯಾಲಜಿ ಟೆಸ್ಟ್. ಇದು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಇದು ಎಲ್ಲಿ ಜಾಸ್ತಿ ಕಂಡುಬರುತ್ತೆ ಬ್ಯಾಕ್ಟೀರಿಯಾ ಅಂತಂದ್ರೆ, ಕೆರೆ ಇದ್ರೆ ಪಕ್ಕ, ಸೋರ್ಸ್ ಪಕ್ಕ ಕೆರೆ ಇದ್ರೆ ಅಥವಾ ಕಟ್ಟೆ ಇದ್ರೆ, ನಮ್ ಏನಾದ್ರು ಕಮ್ಯುನಿಟಿ ಸೋಕ್ ಪಿಟ್ ಇಲ್ಲ ಅಂದ್ರೆ ನಾವು ಚರಂಡಿ ನೀರೆಲ್ಲ ಕಟ್ಟೆ ಹರಿವಿಟ್ಬಿಡ್ತೀವಿ, ಅವಾಗ ಅಲ್ಲಿ ಬ್ಯಾಕ್ಟೀರಿಯಾ ಆಗುತ್ತೆ. ಮತ್ತೆ ಚರಂಡಿ ಪಕ್ಕ ಏನಾದ್ರೂ ಸೋರ್ಸ್ ಇದ್ರೆ ಬ್ಯಾಕ್ಟೀರಿಯಾ ಬರುತ್ತೆ. ಯಾಕೆಂದ್ರೆ ಅದು ನೀರು ಅಂತರ್ಜಲಕ್ಕೆ ಏನಾದ್ರು ಇಳಿದ್ರೆ ಬ್ಯಾಕ್ಟೀರಿಯಾ ಕಂಪಲ್ಸರಿ ಬರುತ್ತೆ.
ಚೇರ್ ಕೊಡ್ರಮ್ಮ.
ಆಮೇಲೆ ಇದು ಗೊತ್ತಾಯ್ತಲ್ವಾ ಬ್ಯಾಕ್ಟೀರಿಯಾಲಜಿ ಟೆಸ್ಟ್ ಮಾಡೋದು ಹೆಂಗ್ ಮಾಡ್ತೀರಾ ಹೇಳಿ?
ಇದು ಯಾವ ಬಾಟಲು? H2S ಅಂತ ಬಾಟಲು. ಎಷ್ಟು ಮಿಲಿ ನೀರು ಹಾಕ್ತೀರಾ ಇದಕ್ಕೆ?
20 ಮಿಲಿ.
20 ಮಿಲಿ ಕಲುಷಿತನ ಅಂತ. ಇದು ಏನಾದ್ರೂ ಇದು ಹೆಂಗೆ ನೀರಿಗೆ ಬರುತ್ತೆ ಅಂದ್ರೆ, ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ಅನ್ನೋ ಅಂಶಗಳು, ಅಂದ್ರೆ ಆ ಥರ ಕೆಮಿಕಲ್ಸ್ ಏನಾದ್ರೂ ನೀರಿಗೆ ಸೇರಿದಾಗ ಹಾರ್ಡ್ನೆಸ್ ಜಾಸ್ತಿ ಆಗುತ್ತೆ. ಇದು ನೀರಲ್ಲಿ ಇದ್ರೆ ನಾವು ಶಾಂಪೂ ಯೂಸ್ ಮಾಡಿದ್ರೆ ಅಥವಾ ಜಾಸ್ತಿ ಇರುತ್ತೆ ಅಂತ. ಇದು ಎಷ್ಟು ಇರಬೇಕು ಅಂದ್ರೆ 200 ಮಿಲಿಗ್ರಾಮ್ ಇಂದ 600 ಮಿಲಿಗ್ರಾಮ್, 600 ಮಿನಿಮಮ್ ಅಂದ್ರೆ 200, ಅದಕ್ಕಿಂತ ಕಡಿಮೆ ಇರ್ಬೋದು, ಬಟ್ 600ಕ್ಕಿಂತ ಜಾಸ್ತಿ ಇರಂಗಿಲ್ಲ. ಇದು 600ಕ್ಕಿಂತ ಜಾಸ್ತಿ ಆಯ್ತು ಅಂದ್ರೆ ಚರ್ಮ ಸಮಸ್ಯೆಗಳು, ಅಂದ್ರೆ ತುರಿಕೆ, ಕಜ್ಜಿ ಈ ತರ ಆಗುತ್ತೆ. ಮತ್ತೆ ಕಿಡ್ನಿ ಸ್ಟೋನ್, ಕಿಡ್ನಿ ಸ್ಟೋನ್ ಈ ಹಾರ್ಡ್ನೆಸ್ ನೀರಲ್ಲಿ ಏನಾದ್ರು ಜಾಸ್ತಿ ಇದ್ರೆ ಕಿಡ್ನಿ ಸ್ಟೋನ್ ಆಗುತ್ತೆ. ಮತ್ತೆ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ, ಹೇರ್ ಕೂಡ ಡ್ರೈ ಆಗುತ್ತೆ ಫುಲ್ಲು. ಮತ್ತೆ ಇನ್ನೊಂದೇನು ಅಂದ್ರೆ ನಮ್ಮ ಚರ್ಮದ ಮೇಲ್ಗಡೆ ರೋಮದ ಕೆಳಗಡೆ ರಂಧ್ರ ಇರುತ್ತಲ್ಲ, ಆ ರಂಧ್ರ ಎಲ್ಲ ಮುಚ್ಚೋಗುತ್ತೆ. ಇದಿಷ್ಟು ಹಾರ್ಡ್ನೆಸ್ ಇಂದ ಆಗಂತ ಸಮಸ್ಯೆ. ಇದನ್ನ ಟೆಸ್ಟ್ ಮಾಡೋದಕ್ಕೆ 10 ಮಿಲಿ ನೀರು ತಗೋಬೇಕು. ಗ್ಲೌಸ್ ಹಾಕೊಂಡಿರ್ಬೇಕು. ಇದನ್ನು ಅಷ್ಟೇ, ಈ ಸಿರಂಜ್ನು ಇದೇ ನೀರಿಂದ ಒಂದ್ಸಲ 10 ಮಿಲಿ ಕರೆಕ್ಟ್ ಆಗಿದೆ. ಇದಕ್ಕೆ TH1 ಅಂತ, ಇದು TH1 powder ಇದು. ಇದನ್ನ ಈ ತರ ಸ್ಪೂನ್ ಕೊಟ್ಟಿರ್ತಾರೆ. ಇದರಲ್ಲಿ ಒಂದ್ ಸ್ಪೂನ್, ಒಂದ್ ಚಿಟ್ಕಿ ಅಂತ ಹೇಳ್ತೀವಿ, ಬಟ್ ಇದ್ರಲ್ಲಿ ಒಂದ್ ಸ್ಪೂನ್ ನೋಡಿ ಇಷ್ಟು. ಇದು ತುಂಬ.
ಅಲ್ಲಿಡು, ಮ್ಯೂಟ್ ಮಾಡಿ ಇಡು.
ಏನ್ ಟೆಸ್ಟ್ ಮಾಡ್ತಾ ಇದೀವಿ ಹೇಳಿ? ಹಾರ್ಡ್ನೆಸ್ ಟೆಸ್ಟ್ ಮಾಡ್ತಾ ಇದೀವಿ. ಹಾರ್ಡ್ನೆಸ್ಗೆ 10 ಮಿಲಿ ನೀರು ತಗೋತೀವಿ. 10 ಮಿಲಿ ನೀರು ಹಾಕೊಂಡು TH1 ಅನ್ನೋ ಪೌಡರ್ನ ಒಂದ್ ಚಿಟ್ಕಿ ಹಾಕೊಂಡ್ವಿ. ಅದಾದ್ಮೇಲೆ TH2 ಅಂತ, TH2 ಅಂತ ಇದನ್ನ 10 ಹನಿ ಹಾಕೋಬೇಕು. 1, 2, 3, 4, 5, 6, 7, 8, 9, 10. ನಾವೇನ್ ಮಾಡ್ತೀವಿ ಅಂದ್ರೆ ಹಿಂಗ್ ಈ ತರ ಹಿಂಗ್ ಬಗ್ಗಿಸ್ತೀವಿ. ಫುಲ್ ಹಿಂಗ್ ಉಲ್ಟಾ ಇಟ್ಕೊಂಡ್ರೆ ಸುಮ್ಮನೆ ಚೂರು ಪ್ರೆಸ್ ಮಾಡಿದ್ರೆ ಸಾಕು, ಹನಿ ಹನಿ ಬೀಳುತ್ತೆ. ಇದು ರೆಡ್ ವೈನ್ ಕಲರ್ ಆಗುತ್ತೆ ಈ ತರ.
ಇದಾದ್ಮೇಲೆ TH5 ಅಂತ ಇದನ್ನ ಎಣಿಸ್ಕೊಂಡು ಈ ಏನ್ ಈ ತರ ರೆಡ್ ವೈನ್ ಕಲರ್ ಇದೆ, ಇದು ಆಕಾಶ ನೀಲಿ ಬಣ್ಣ ಬರೋವರೆಗೂ ಎಣಿಸ್ಕೊಂಡು ಹಾಕ್ತಾ ಇರ್ಬೇಕು. ಯಾವ ಬಣ್ಣ ಬರೋವರೆಗೂ ಹೇಳಿ? ಆಕಾಶ ನೀಲಿ ಬಣ್ಣ ಬರೋವರೆಗೂ. 1, 2, 3, 4, 5, 6,
ನಿದ್ದೆ ಹೊಡಿತು.
8, 9.
ಎಲ್ಲಿ?
ಶೂ ನಿಮ್ಮನ್ನು ಬಿದ್ದೋಯ್ತಾನೆ.
ನೋಡಿ ಬಂತ 17 ಹನಿ ಹಾಕಿದೀವಿ. 17 ಇಂಟು 25 ಮಾಡಬೇಕು. ಈ TH5 ಎಷ್ಟು ಹನಿ ಹಾಕಿರ್ತೀವೋ ಅದಕ್ಕೆ ಇಂಟು 25 ಮಾಡಬೇಕು. ಎಷ್ಟಾಯ್ತು? ಇಂಟು 25, 17 ಇಂಟು 25.
425.
425. ಎಷ್ಟಿರ್ಬೇಕು ಅಂತ ಹೇಳಿದೆ?
6.
200ರಿಂದ 600. ಮಿನಿಮಮ್ ಅಂದ್ರೆ 200, ಅದಕ್ಕಿಂತ ಕಡಿಮೆ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ. ಬಟ್ 600 ದಾಟಿ ಹೋಗಂಗಿಲ್ಲ, 600 ಒಳಗಡೆ ಇರಬೇಕು. 425 ಇದೆ. ಸೇಫ್ ಇದೆಯಾ ಹಂಗಾದ್ರೆ?
ಐದು.
ಹಾರ್ಡ್ನೆಸ್ಸು ಸೇಫ್ ಇದೆ.
ಐದು.
ಪ್ರತಿ ಸಲ ಟೆಸ್ಟ್ ಮಾಡಿದಾಗ್ಲೂ ಇದನ್ನ ತೊಳ್ಕೊಂಡಿರ್ಬೇಕು. ಮತ್ತೆ ಇದರಲ್ಲೇ ಬುಕ್ ಕೊಟ್ಟಿರ್ತಾರೆ ಈ ತರ, ಇದಕ್ಕೆ ಬರ್ಕೊಳ್ಳಿ.
ನಮ್ದಲ್ಲ, ನಿಮ್ದೇ.
ನಿಮ್ಮದು.
ಆಗುತ್ತೆ ಅಂದ್ರೆ ನೀರಲ್ಲಿ ಏನಾದರೂ ರಾಸಾಯನಿಕಗಳು ಮತ್ತೆ ಮಣ್ಣು ಬಂಡೆ ಏನಾದರೂ ಸೌದು pH ಅಂಶ ಏನಾದರೂ ನೀರಿಗೆ ಹೋದ್ರೆ pH ಜಾಸ್ತಿ ಆಗುತ್ತೆ. ಇದು 6.5ರಿಂದ 8.5 ಒಳಗಡೆ ಇರಬೇಕು. 6.5ರಿಂದ 8.5 ಒಳಗಡೆ ಇರಬೇಕು.
ಅದಾದಮೇಲೆ ನಮ್ಮೂರ ಕೈಲಿ ಯಾರ ಕೈಲಾದ್ರು ಒಬ್ರು ಆಶಾ ಇಲ್ಲ ಅಂಗನವಾಡಿಯವರು ಒಬ್ರು ಮಾಡ್ತಾರೆ, ನಮ್ಮ ಕೈಲಿ ಮಾಡಿ.
ಮತ್ತೆ ಡ್ರೈ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ. ಮತ್ತೆ ಮೂತ್ರಪಿಂಡ ಮತ್ತೆ ಯಕೃತ್ ಸಮಸ್ಯೆಗಳು, ಇದಿಷ್ಟು pH ಜಾಸ್ತಿ ಆಗೋದ್ರಿಂದ ಆಗೋದು.
ನಮಗೆ
ಮಿರಿಂಡಾ, ಸ್ಪ್ರೈಟು, 7 ಅಪ್ಪು ಇದರಲ್ಲೆಲ್ಲ pH
ಮಾಡೋದಕ್ಕಾಗಿಲ್ಲ ಇದು ಬರ್ತದೆ.
ತಿಮ್ಮಣ್ಣ ಹೋಗಿ.
ನಿದ್ದೆ ಬಿತ್ತು ಅಂತ ನಿಮ್ಗೆ.
5 ಮಿಲಿ ಇದಕ್ಕೆ ಹಾಕು. ಇದಕ್ಕೆ pH 1 ಅಂತ ಒಂದೇ ಕೆಮಿಕಲ್ ಆ್ಯಡ್ ಮಾಡಬೇಕಾಗಿರೋದು. ಇದನ್ನ 5 ಹನಿ ಹಾಕ್ಬೇಕು. ಹಾಕಿ ಇದಕ್ಕೆ ಶೇಕ್ ಮಾಡಬೇಕು. ಮಾಡಿ ಈ ಥರ ಕಾರ್ಡ್ ಇರುತ್ತೆ, pH card ಅಂತ. ಇದಕ್ಕೆ ಹೋಲಿಕೆ ಮಾಡಿ ನೋಡೋದು.
ಎಲ್ಲಿ ಹಾಕ್ತೀನಿ ಇಲ್ಲಿ.
7.40. Light green ಬಂದಿದೆ. 7.40. ನೋಡಿ, ಎಷ್ಟು ಇರ್ಬೇಕು ಹೇಳಿ? 6.5ರಿಂದ 8.5. ಇದು 7.4 ಇದೆ. ಕರೆಕ್ಟ್ ಇದೆಯಾ? ಏನು ಸಮಸ್ಯೆ ಇಲ್ಲ.
ಪ್ರಾಬ್ಲಮ್ ಏನಿಲ್ಲ.
ಇಷ್ಟೇ. ಏನ್ ಮಾಡಿದ್ವಿ pH test ಮಾಡೋಕ್ಕೆ? 5 milli ನೀರು, ಅದಕ್ಕೆ ಯಾವ ಕೆಮಿಕಲ್ ಆ್ಯಡ್ ಮಾಡಿದ್ವಿ?
5 ml ನೀರು.
pH 1 ಅನ್ನೋದನ್ನ ಎಷ್ಟನಿ? 5 ಹನಿ ಆ್ಯಡ್ ಮಾಡಿದ್ವಿ. ಆ್ಯಡ್ ಮಾಡಿ ಇದನ್ನ ಚೆನ್ನಾಗಿ ಕಲಕಿ, ಈ pH card ಇರುತ್ತೆ, ಇದಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಅದು ಯಾವ ಕಲರ್ ಇರುತ್ತೋ ಅಷ್ಟು pH ಇರುತ್ತೆ. ಎಷ್ಟು ಇರಬೇಕು ಅಂದರೆ 6.5ರಿಂದ 8.5 ಒಳಗಡೆ ಇರಬೇಕು. ಇಷ್ಟೇ.
ಆಯ್ತಾ ಮೇಡಮ್ ಅವರೇ?
ಏ, ಇನ್ನೂ ಎರಡು ಲೇಟ್ ಆಯ್ತು, ಸುಮ್ಮನೆ ಅವಯ್ಯ ಹಿಂಗೆಲ್ಲ ಆಗಿದೆ.
ಕರೆ
ಯಾಕೆ ಸುಮ್ಮನೆ ಕೂತ್ಕೊಳ್ಳಯ್ಯ?
ಶಿಲಾಪದ್ರದಲ್ಲಿ ಅಂದ್ರೆ ನಾವು ಬಾವಿ ಕೊರೆಸ್ಬೇಕಾದ್ರೆ ಶಿಲಾಪದ್ರ ಏನಾದ್ರು ಸಿಕ್ಕಿ ಅದ್ರಲ್ಲಿ ಏನಾದ್ರು ಫ್ಲೋರೈಡ್ ಅಂಶ ಇದ್ದು ನೀರಿಗೆ ಸೇರಿದ್ರೆ ಫ್ಲೋರೈಡ್ ಜಾಸ್ತಿ ಆಗುತ್ತೆ.
ಚೀಟಿ ಇದು ಬುಕ್ಕು.
ಏ, ಮಾತಾಡ ಸರಿಯಾ.
ಫ್ಲೋರೈಡ್ ಜಾಸ್ತಿ ಇದ್ರೆ ಏನೇನ್ ತೊಂದ್ರೆ, ಎಷ್ಟು ಇರ್ಬೇಕು ಅಂದ್ರೆ 0 ಇದ್ರೂ ಸಮಸ್ಯೆ ಇಲ್ಲ, 1.5ಗಿಂತ ಜಾಸ್ತಿ ಇರಂಗಿಲ್ಲ.
ಹೇಳ್ಬೇಕಲ್ಲ ಬಂದು.
ಇದ್ರಿಂದ ಏನಾದ್ರು ಫ್ಲೋರೈಡ್ 1.5ಗಿಂತ ಜಾಸ್ತಿ ಇದ್ರೆ ಮಂಡಿ ನೋವು, ಮೊಣಕಾಲು ನೋವು, ಮತ್ತೆ ದಂತ ಫ್ಲೋರೋಸಿಸ್ ಅಂತ ಹಲ್ಲೆಲ್ಲ ಹಳದಿಯಾಗಿ ಪುಡಿ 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 ತರ ಆಗಿ ಉದುರೋಗುತ್ತೆ. ಇದು ಫ್ಲೋರೈಡ್ ಇಂದ. ಮತ್ತೆ ಮೂಳೆ ಫ್ಲೋರೋಸಿಸ್ ಅಂತ ಜಾಯಿಂಟ್ ಪೇನ್ಸ್ ಬರುತ್ತೆ, ಅದ್ರ ಜೊತೆಗೆ ಮೂಳೆ ಎಲ್ಲ ಟೊಳ್ಳಾದಂಗೆ ಆಗುತ್ತೆ. ಇದಿಷ್ಟು ಫ್ಲೋರೈಡ್ ಇರೋಂಥ ನೀರ್ನ ಕುಡಿದ್ರೆ ಆಗಂತ ಸಮಸ್ಯೆ. ಬನ್ನಿ ಯಾರಾದ್ರು. ಇದಕ್ಕೆ 4 ಮಿಲಿ ನೀರು ತಗೋಬೇಕು. ಮುಂಚೆ ಇದ್ದಿದ್ದ ಕಿಟ್ಟಲ್ಲಿ 5 ಮಿಲಿ ತಗೋಬೇಕಿತ್ತು, 10 ಡ್ರಾಪ್ ಹಾಕ್ಬೇಕಿತ್ತು. ಬಟ್ ಹಿಂಗ್ ಇದು ಹಂಗಲ್ಲ, 4 ಮಿಲಿ ನೀರು ತಗೋಬೇಕು. ಇದಕ್ಕೆ 1 ml FLR 1 ಅಂತ ಇದೆ. ಇದನ್ನ
ಸರ್, ಅದು ಪಂಚಾಯತಿ ಕಡೆಯಿಂದ ಕೂಡ ಕೇಳಿದ್ದೀನಿ ಒಂದು ವರ್ಷ.
ಫೋಟೋ ಬರೀ. ಅದು ಹಾಕಿ ಮತ್ತೆ ಅದು ಹಾಕಿ ತೆಗಿ ಅಷ್ಟೇ. ತೆಗಿ ಈಗ.
ನಾನು ಮಾಡ್ತಾ ಇದ್ದೀನಿ.
ನೋಡಿ, ಇದರಲ್ಲಿ 5 ಮಿಲಿವರೆಗೂ ಇರುತ್ತೆ. ಈಗ 4 ಮಿಲಿ ಹಾಕಿದ್ದೀವಿ. ಈ 5 ಬರೋವರೆಗೂ ಈ FLR 1 add ಮಾಡಬೇಕು.
ನೋಡಿ, ಕಲ್ತ್ಕೊಳ್ಳೋದೆ ಕಳ್ಳ ನನ್ನ ಮಗ ಒಂದಿಸ್ಲು ಬರಕ್ಲ ಮಾಡಕ್ಕೆ, ಇನ್ನು ಅವನ ಕಲೆ ಮಾಡಿಸಿ ಎಲ್ಲ.
ಹನಿ ಅಲ್ಲ, 1 ಮಿಲಿ ಹಾಕ್ಬೇಕು ಫುಲ್. ಅದು 5 ಬರೋವರೆಗೂ ನೋಡ್ಕೊಂಡು ಹಾಕು.
ಕಲ್ತ್ಕೊಳಕ್ ಭಯನೀಗ ಅವನ ಕಲೆ ಮಾಡಿ.
ಅದೇ.
ಮಾಡ್ಬೇಕು ಅಂತ ಗೊತ್ತಿರುತ್ತೆ ಬಿಡ, ಮಾಡ್ತಾನೆ.
ಕರೆಕ್ಟಾಗಿ ಹಾಕಿದ್ದೀನಿ. ಇದು ಅಷ್ಟೇ, ಕಾರ್ಡ್ ಇರುತ್ತೆ.
ಒಳ್ಳೇದು ಮಾಡ್ತಾರೆ. ಪೇಂಟ್ ಹೊಡಿಯಕ್ಕೆ ಯಾವ ರೀತಿ ಮಿಕ್ಸ್ ಮಾಡ್ಬೇಕು ಮಾಡ್ತಾರೆ.
ಯಾವ್ದು ಮಾಡ್ಬೇಕು, ಎಷ್ಟು ಕಲರ್ ಹಾಕ್ಬೇಕು ಅದನ್ನ ಹೇಳಿರಿ ಹೇಳ್ಬೇಕು.
ಹ್ಞೂ, ಅದು ಹಾಕ್ತಾರೆ ಬಂದರೆ ಸರಿ.
0 ಇದೆ ಫ್ಲೋರೈಡ್, ಒಂಚೂರು ಇಲ್ಲ. ಫ್ಲೋರೈಡ್ ಸೇಫ್ ಇದೆ, 0 ಇದೆ.
ಇಷ್ಟೇ. 4 ಮಿಲಿ ನೀರಿಗೆ 1 ಮಿಲಿ FLR 1 ಅನ್ನೋ ಕೆಮಿಕಲ್ನ ಆ್ಯಡ್ ಮಾಡಿದ್ರೆ ಫ್ಲೋರೈಡ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ಕಲರ್ ಚಾರ್ಟ್ ಕೊಟ್ಟಿರ್ತಾರೆ, ಈ ಚಾರ್ಟ್ಗೆ ಹೋಲಿಕೆ ಮಾಡಿ ನೋಡೋದು ಅಷ್ಟೇ. ನೀರಲ್ಲಿ ಕ್ಲೋರೈಡ್ ಜಾಸ್ತಿ ಆಗುತ್ತೆ. ಇದು 45, ಇಲ್ಲ, 250 ಮಿಲಿಗ್ರಾಮ್ ಕಡಿಮೆ ಇರ್ಬೋದು, ಮಿನಿಮಮ್ ಅಷ್ಟಿರಬೇಕು. ಅದಕ್ಕಿಂತ ಜಾಸ್ತಿ ಅಂದರೆ 1000 ಮಿಲಿಗ್ರಾಮ್ಗಿಂತ ಜಾಸ್ತಿ ಹೋಗಂಗಿಲ್ಲ ಕ್ಲೋರೈಡ್.
ಇಲ್ಲ ಸೈನಾ.
ಇದೇನಾದ್ರು ಕ್ಲೋರೈಡ್ ಜಾಸ್ತಿ ಇದ್ರೆ BP ಜಾಸ್ತಿ ಆಗುತ್ತೆ. ಯಾಕಿರ್ಬೋದು ಹೇಳಿ? ಕ್ಲೋರೈಡ್ಗೆ BP ಜಾಸ್ತಿ,
ಮಾತಾಡ.
BP ಯಾಕೆ ಜಾಸ್ತಿ ಆಗುತ್ತೆ ಹೇಳಿ? ಉಪ್ಪಿನ ಅಂಶ ಇರೋದ್ರಿಂದ ಜಾಸ್ತಿ ಆಗುತ್ತೆ.
ಮತ್ ನಿದ್ದೆ ಮಾಡಕ್ ಬಿಟ್ರಲ್ಲ ಅವನ್ನ.
ಮತ್ತೆ ತುಂಬಾ ಬಾಯಾರಿಕೆ ಆಗ್ತಿರುತ್ತೆ. ಇದು ಅಷ್ಟೇ, ಉಪ್ಪಿನ ಅಂಶ ಇರೋದು. ಒಂಚೂರು ಉಪ್ಪದೆ ಯಾವ್ದಾದ್ರು ಜಾಸ್ತಿ ಇರೋ ಊಟ ಮಾಡಿದ್ರೆ ಹೆಂಗೆ ನೀರು ಬೇಕು ಬೇಕು ಅನಿಸ್ತಿರುತ್ತೋ ಹಂಗೆ ಈ ನೀರನ್ನ ಕುಡಿತಾ ಇದ್ರೆ ಇನ್ನೂ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಉಪ್ಪಿನ ಅಂಶ ಜಾಸ್ತಿ ಇರೋದ್ರಿಂದ. ಮತ್ತೆ ಹೊಟ್ಟೆ ನೋವು ಬರುತ್ತೆ, ತುಂಬಾ ದಿನವರೆಗೆ ವಾಂತಿ ಭೇದಿ ಇರುತ್ತೆ. ಮತ್ತೆ ಯಾವಾಗ್ಲೂ ಕೈ ಕಾಲೆಲ್ಲ ಸೋತ್ಕೊಂಡಂಗೆ ಒಂಥರ ಸ್ನಾಯು ದೌರ್ಬಲ್ಯ ಅಂತಾರಲ್ಲ, ಆ ಥರ ಆಗ್ತಿರುತ್ತೆ. ಮತ್ತೆ ಒಂಥರ ಎದೇಳಕ್ಕೆ ಆಗಲ್ಲ, ನಿರ್ಜಲೀಕರಣ ಅಂತಾರೆ. ಅಂದ್ರೆ ಒಂಥರ ಎದೇಳಕ್ಕೆ ಆಗಲ್ಲ, ಸುಸ್ತು ಸುಸ್ತು, ಇಷ್ಟು ದೂರ ನಡೆಯೋಕ್ಕಾಗಲ್ಲ, ಅಷ್ಟು ಸುಸ್ತಾಗ್ತಿರುತ್ತೆ. ಅದು ಇದೆಲ್ಲ ಕ್ಲೋರೈಡ್ ಜಾಸ್ತಿ ಇದ್ರೆ ಆಗಂತ ಕಾಯಿಲೆಗಳು. ಬನ್ನಿ ಯಾರಾದ್ರು
ಅವನೇ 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 ಅವನೇ.
ಲೇಡೀಸ್ ಬನ್ನಿ ಯಾರು
ಬಾರೋ ಒಬ್ರು.
ಬನ್ನಿ, ನೀವೇ ಬನ್ನಿ. ಇದಕ್ಕೆ ಎರಡೇ ಕೆಮಿಕಲ್ಲು, CLD 1 CLD 2 ಅಂತ.
ಹರಿಕೃಷ್ಣ.
ಹಾಕಿ. ಈ CLD 1ನ 5 ಹನಿ ಹಾಕ್ಬೇಕು, 5 ಹನಿ. ಸೊ ನಾವು ಅವಾಗಲೇ ನಾವು ಹಾರ್ಡ್ನೆಸ್ ಚೆಕ್ ಮಾಡ್ಬೇಕಾದ್ರೆ ಹೆಂಗೆ ಸ್ಕೈ ಬ್ಲೂ ಕಲರ್ ಬರೋವರೆಗೂ ಹಾಕಿದ್ವೋ ಹಂಗೆ ಈ ನೀರು ಕಂದು ಕೆಂಪು ಬಣ್ಣ ಬರೋವರೆಗೂ ಹಾಕ್ಬೇಕು. ಖಾಲಿ ಆಗಲ್ಲ, ಹಾಕಿ ಮಿಕ್ಸ್ ಮಾಡಿ. ಸಾಕು ಸಾಕು. ನೋಡಿ ಆಯ್ತಾ? ಎಷ್ಟನೇ ಹಾಕಿದ್ರಿ? 17. ಹಿಂಗೆ
ಹಂಗೆ ಪಾಪ.
ಅದನ್ನ ಎಣಿಸ್ಕೋಬೇಕು ಎಷ್ಟು ಹನಿ ಹಾಕಿದೀವಿ ಅಂತ.
ನೀನ್ ಬೇಡ ಕೊಡು, ಸೈನ್ ಮಾಡಿ ಅಷ್ಟೇ ಸಾಕು.
ಅವ್ರು ಎಣಿಸ್ಕೊತಿದ್ರು, 17 ಹನಿ ಹಾಕಿದ್ರು.
17.
17 ಇಂಟು 10 ಮಾಡಿ.
170.
ಇನ್ನೂ ಆಗಿಲ್ಲ ನೋಡಿ, ಎಲ್ಲೋ ಎಲ್ಲೋ ಕಾಣಿಸ್ತಾ ಕಾಣಿಸ್ಬಾರ್ದು.
ಈ ಕೆಮಿಕಲ್ ಖಾಲಿ ಆಗಿದೆ.
160.
260. ಎಷ್ಟರಿಂದ ಎಷ್ಟಿರ್ಬೇಕು ಅಂದಿದೆ?
250 1000.
250ರಿಂದ 1000. ಇದು 260 ಇದೆ ಅಂದ್ರೆ ಸೇಫ್ ಇದೆ.
ಏ ಮೇಯ್ನ್ ಅದೇ ಬೇಕಾಗಿರೋದು, ಕಬ್ಬಿಣದ ಅಂಶ ಮೂಳೆಗೆ.
ಹಂಗಾದ್ರೆ ನಿಮಗೆ ಎಲ್ಲ ಕಾಯಿಲೆಗಳು ಬೇಕು ಅಂತ. ನೀರಿಂದ ಕಬ್ಬಿಣಾಂಶ ಯಾವತ್ತೂ ತಗೋಬಾರ್ದು. ನಮ್ಗೆ ಹಿಮೋಗ್ಲೋಬಿನ್ ಜಾಸ್ತಿ ಆಗೋಕೆ ಐರನ್ ಕಂಟೆಂಟ್ ಬೇಕು ಅಂದ್ರೆ ಫುಡ್ ಇಂದ ತಗೋಬೇಕು. ಈ ಬೀಟ್ರೋಟ್ ಇದೆಲ್ಲ, ದಾಳಿಂಬೆ ಇದೆಲ್ಲ ಐರನ್ ಕಂಟೆಂಟ್ ಇರೋ ಅಂಥದ್ದು, ಅದು ಫುಡ್ ಇಂದ ತಗೋಬೇಕು. ನೀರಿಂದ ಐರನ್ ಕಂಟೆಂಟ್ ತಗೋಬಾರ್ದು, ಅದ್ರಲ್ಲಿ 1% ಇರಬಾರ್ದು. ಇದು ಹೆಂಗೆ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಂದ್ರೆ ಗಣಿಗಾರಿಕೆಯಿಂದ ಬಂದಂತ ತ್ಯಾಜ್ಯ ಅಥವಾ ಏನು ನಮ್ಮ ಅಂತರ್ಜಲ ಮಟ್ಟದಲ್ಲಿ ಏನಾದ್ರು ಕಬ್ಬಿಣಾಂಶ ಬಂಡೆ ಇದ್ರೆ ಅದ್ರದ್ದು ಅಂಶ ಹೋದ್ರೆ ಕಬ್ಬಿಣಾಂಶ ಜಾಸ್ತಿ ಆಗುತ್ತೆ. ಇನ್ನೊಂದು ನಾವು GA pipe ಬಿಡ್ತೀವಲ್ಲ, ಅದೇನಾದ್ರು ತುಕ್ಕಿಡ್ದಿದ್ರೆ, ತುಕ್ಕೇನಾದ್ರು ನೀರಿಗೆ ಸೇರಿದ್ರೆ ಕಬ್ಬಿಣಾಂಶ ಜಾಸ್ತಿ ಆಗುತ್ತೆ. ಇದು ಎಷ್ಟಿರ್ಬೇಕು ಅಂದ್ರೆ 1.0 ಮಿಲಿಗ್ರಾಮ್ಗಿಂತ ಜಾಸ್ತಿ ಇರಂಗಿಲ್ಲ. ಅಥವಾ ಜಾಸ್ತಿ ಆಯ್ತು ಅಂದ್ರೆ ಏನಾಗುತ್ತೆ, ಈ ಡ್ರಿಂಕ್ಸ್ ಮಾಡೋರ್ಗೆಲ್ಲ ಲಿವರ್ ಜಾಂಡಿಸ್ ಬರುತ್ತೆ ಗೊತ್ತಾ? ಯಾಕೆ ಬರುತ್ತೆ ಹೇಳಿ? ಆಲ್ಕೋಹಾಲ್ ಅಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅವ್ರಿಗೆ ಕಿಡ್ನಿ ಸಮಸ್ಯೆ ಆಗೋದು, ಲಿವರ್ ಜಾಂಡಿಸ್ ಆಗೋದು, ಆ ಥರ ಆಗುತ್ತೆ, ಹೊಟ್ಟೆ ಊದ್ಕೊಳ್ಳೋದು. ಈಗ ನೀರಲ್ಲೂ ಸಹ ಆ ಥರ ಏನಾರು ಇದ್ರೆ
ಅಲ್ಲ, ಕುಡಿದೇ ಇರೋರ್ಗು ಹಂಗ್ ಆಯ್ತವಲ್ಲ ಕಾಯಿಲೆ, ಅದಕ್ಕೆ ಅಂತ.
ಅದನ್ನೇ ಹೇಳ್ತಿರೋದು, ಹೆಂಗೆ ಐರನ್ ಕಂಟೆಂಟ್ ಇದ್ರೆ ಆಗುತ್ತೋ, ಅದ್ರಲ್ಲೂ ಕಬ್ಬಿಣಾಂಶ ಇದ್ರೆ ಅದೇ ತರ ಆಗುತ್ತೆ.
ನೀರ್ ಕುಡಿಯಲ್ಲ.
ಅದ್ರ ಜೊತೆಗೆ ಕಿಡ್ನಿ ಸಮಸ್ಯೆ ಮತ್ತೆ ಹಿಮೋಕ್ರೋಮೋಟೋಸಿಸ್ ಅನ್ನೋ ಕಾಯಿಲೆ ಆಗುತ್ತೆ. ಇದಿಷ್ಟು ಕಬ್ಬಿಣ ಅಂಶದಿಂದ ಆಗಂತ ಕಾಯಿಲೆಗಳು.
ಅದೇ ಈ ನೀರು ನಾವು ಟ್ಯಾಂಕ್ ಕುಡಿಯೋ
ಇದಕ್ಕೆ ಮೂರು ಕೆಮಿಕಲ್ ಯೂಸ್ ಮಾಡಬೇಕು, Fe1, Fe2, Fe3 ಅಂತ. ಈ Fe1 ನ 10 ಹನಿ ಹಾಕ್ಬೇಕು. ಈ Fe1 ನ 10 ಹನಿ ಹಾಕ್ಬೇಕು.
ಕಡಿಗೆ ಕಡಿಗೆ.
ನಮ್ಮ ಮಾವನೇ ಕಲ್ತದ.
ದಡ ಬಂದ್ಬಿಡ್ತಾನೆ.
ಡ್ರಾಪ್ ಕೊಟ್ಟಿರ್ತಾನೆ ಬರ್ದಂಗೆ.
ಒಂದು ಗಂಟೆಗಟ್ಟಲೆ ಚೆಕ್
ಜಾಸ್ತಿ ಹಾಕ್ಬಿಟ್ಟಲ್ಲ.
ಗಂಟೆಗಟ್ಟಲೆ ಬೆಳಿಗ್ಗೆ 7ರಿಂದ 12.
ಕಡಿಗೆ ಚೆಂಡು ಬಂದಿರ್ತದೆ.
ಮೇಲೆ ಹಂಗೆ ಇಟ್ಕೋ.
8.
ಬರ್ತಾ ನೀರು.
ಸುಮ್ಮನೆ ಇಡೆ ಫೋನು.
16. ಲಾಸ್ಟ್ಗೆ Fe3 ಅಂತ ಇದನ್ನ ಹಿಂಗೆ ಒಂದು ಸ್ಪೂನ್ ಹಾಕ್ಬೇಕು. ವಾ, ಅಂಟ್ಕೊಂಡೆ ಇಷ್ಟು. ಏನೇನ್ ಮಾಡಿದ್ರಿ ಹೇಳಿ? ಎಷ್ಟು ಮಿಲಿ ನೀರು ತಗೊಂಡ್ರಿ?
20.
5 ಮಿಲಿ ನೀರಿಗೆ Fe1 ಅನ್ನ ಎಷ್ಟು?
20 ಮಿಲಿ.
20 ಮಿಲಿ ಅಂತೆ.
10 ಹನಿ, Fe2 20 ಹನಿ, ಕೊನೆಗೆ Fe3 ನ ಒಂದ್ ಚಿಟ್ಕಿ.
ನನಗೆ ಕಣ 20 ಮಿಲಿ ಅಂದಾನೆ. 20 ಮಿಲಿ ತಗೊಂಡಿದ್ದೀನಿ ಕಣ ನಾನು.
ಹಾಕೊಂಡ್ರ.
ಏನ್ ಕಲರು ಚೇಂಜ್ ಆಗಿಲ್ಲ, ಝೀರೋ ಇದೆ. ನೀರಿನ ಕಲರ್ ಇದೆ. ಯಾವ ಕೆಮಿಕಲ್ ಹಾಕಿದ್ರು ನೀರಿನ ಕಲರ್ ಇದೆ. ಹಂಗಾಗಿ ಇದರಲ್ಲಿ ಐರನ್ ಕಂಟೆಂಟ್ ಇಲ್ಲ, 0 ppm ಇದೆ. ಅಲ್ಲಿಗೆ ಕಬ್ಬಣ ಅಂಶ ಒಂಚೂರು ಇಲ್ಲ, ಸೇಫ್ ಇದೆ.
ಇದು ಬಿಡೋದಲ್ಲ ಕಣೋ.
ಇಷ್ಟೇ.
ಹೆಂಗಿರೋದು?
ಗೊಬ್ಬರ ಹಾಕ್ತಿವಲ್ಲ, ಯೂರಿಯಾ ಪೊಟ್ಯಾಶ್ ಏನೇನೋ ಹಾಕ್ತಿವಲ್ಲ, ಇಳುವರಿ ಬರಲಿ ಅದು ಆಗ್ಲಿ ಇದಾಗ್ಲಿ ಅಂತ, ಅದರಿಂದ ಅದೇನಾದ್ರೂ ಅಂಶ ನೀರಿಗೆ ಹೋದ್ರೆ ಅಥವಾ ಚರಂಡಿ ನೀರು, ಈ ರೀತಿ ನೀರು ಅಂದ್ರೆ ಈ ತರ ರಾಸಾಯನಿಕ ಇರೋಂಥ ನೀರು,
ಗೋವಾದಾಗೆ ನಮ್ಮ ಹುಡುಗ ನಮ್ಮ ಕೂದಲಿತ್ತು ಜೋರ ಬರುತ್ತೆ ಸೌಂಡ್ ಅದಕ್ಕೆ.
ಅಲ್ಲಿ ಕೇಳ.
ನೀರು ಅಂತರ್ಜಲ ಮಟ್ಟಕ್ಕೆ ಹೋದ್ರೆ ಈ ನೈಟ್ರೇಟ್ ಜಾಸ್ತಿ ಆಗುತ್ತೆ. ಇದರಿಂದ ಏನು ಅಪಾಯ ಆಗಂತ ಚಾನ್ಸಸ್ ಇರುತ್ತೆ ಅಂದ್ರೆ, ನಾವು ಗರ್ಭಿಣಿ ಸ್ತ್ರೀಯರು ಏನಾದ್ರೂ ಈ ನೀರನ್ನ ಕುಡಿದ್ರೆ ಹುಟ್ಟತಕ್ಕಂಥ ಮಕ್ಕಳಲ್ಲಿ ಬ್ಲೂ ಬೇಬಿ ಸಿಂಡ್ರೋಮ್ ಅನ್ನೋ ಕಾಯಿಲೆ ಬರುತ್ತೆ. ಇದು ಹುಟ್ಟಿದ ತಕ್ಷಣ ಮಕ್ಕಳು ಬಾಡಿ ಎಲ್ಲ ಬ್ಲೂಯಿಶ್ ಆಗಿರುತ್ತೆ, ಕಣ್ಣು ಕೂಡ. ಮತ್ತೆ ಇನ್ನೊಂದು ಸಿಂಪ್ಟಮ್ಸ್ ಏನು ಅಂದ್ರೆ ಮಚ್ಚೆ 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 ತರ ಇರುತ್ತೆ. ಈ ಮಚ್ಚೆ ತರ ಇದ್ರೆ ಅದನ್ನ ನಾವೇನಾದ್ರೂ ಅದು ಅದೃಷ್ಟದ ಮಚ್ಚೆ ಹಂಗೆ ಹಿಂಗೆ ಅನ್ಕೊಂಡು ನೆಗ್ಲೆಕ್ಟ್ ಮಾಡಿದ್ರೆ ಮಕ್ಕಳು ತುಂಬಾ ದಿನಗಳವರೆಗೆ ಬದುಕಲ್ಲ. ಹುಟ್ಟಿದ ತಕ್ಷಣನೇ ಅದನ್ನ ಕಂಡುಹಿಡಿದು, ಇದು ಬ್ಲೂ ಬೇಬಿ ಸಿಂಡ್ರೋಮು ಅಂತ ಕಂಡುಹಿಡಿದು ಟ್ರೀಟ್ಮೆಂಟ್ ಕೊಟ್ರೆ ಏನು ತೊಂದರೆ ಆಗಲ್ಲ. ಇದು ನೈಟ್ರೇಟ್ ಇಂದ ಆಗಂಥದ್ದು. ಅವರ ಗರ್ಭಿಣಿ ಸ್ತ್ರೀ ಕುಡ್ದಾಗ ಹುಟ್ಟತಕ್ಕಂಥ ಮಕ್ಕಳಲ್ಲಿ ಆ ಥರ ಕಾಯಿಲೆ ಬರುತ್ತೆ. ಇನ್ನೊಂದು ಕ್ಯಾನ್ಸರ್ ಆಗೋಂಥ ಚಾನ್ಸಸ್ ಇರುತ್ತೆ. ಮತ್ತೆ ಥೈರಾಯ್ಡ್ ವ್ಯತ್ಯಾಸ ಅಂದ್ರೆ ನಮ್ಮ ಗಂಟ್ಲಲ್ಲಿ ಏನು ಥೈರಾಯ್ಡ್ ಗ್ರಂಥಿ ಅಂತ ಇದೆ, ಇದು ಅಯೋಡಿನ್ ಇದ್ರೆ ಮಾತ್ರ ಅದು ವರ್ಕ್ ಆಗೋದು. ಈ ನೈಟ್ರೇಟ್ ಇರೋಂಥ ನೀರನ್ನ ಕುಡಿದಾಗ ಅಯೋಡಿನ್ ಅಂಶನ ಕಡಿಮೆ ಮಾಡುತ್ತೆ. ಅವಾಗ ಏನಾಗುತ್ತೆ, ಹೈಪೋಥೈರಾಯ್ಡ್ ಅಥವಾ ಹೈಪರ್ ಥೈರಾಯ್ಡ್ ಅಂತ ದಪ್ಪ ಆಗೋದು ಅಥವಾ ಸಣ್ಣ ಆಗೋದು ಈ ರೀತಿ ಆಗುತ್ತೆ. ಇದರಿಂದ ನಮ್ಮ ಜೀರ್ಣಕ್ರಿಯೆಗೆ ಏನ್ ನಮ್ಗೆ ಎಂಜಲು ಬರುತ್ತಲ್ಲ, ಅದು ಆ ಗ್ರಂಥಿಯಿಂದನೇ ಬರೋದು, ಅದು ಹಾರ್ಮೋನ್ ಅದು. ಅದರಿಂದನೇ ನಮ್ಗೆ ಜೀರ್ಣಕ್ರಿಯೆ ಆಗಿರ್ಬೋದು, ಮತ್ತೆ ತುಂಬಾ ನಮ್ ಎಲ್ಲಾ ಇದನ್ನು ಆ ಹಾರ್ಮೋನಿಂದನೇ ನಮ್ಮ ಬಾಡಿಲಿ ಕೆಲಸ ಮಾಡೋದು ಇಲ್ಲ ಅಂದ್ರೆ ಅವಾಗಲೇ ಊದ್ಕೊಳ್ಳೋದು, ಇಲ್ಲ ತುಂಬಾ ಸಣ್ಣ ಆಗೋದು, ಇದು ಥೈರಾಯ್ಡ್ ಇಂದ ಆಗಂಥದ್ದು. ಮತ್ತೆ ಎಲ್ಲ ಆ ನೀರನ್ನ ಕುಡಿದಾಗ ನಮಗೆ ಆಮ್ಲಜನಕನ ನಮ್ಮ ಬಾಡಿಗೆ ಸರಬರಾಜು ಮಾಡೋದಕ್ಕಾಗಲ್ಲ. ಇದಿಷ್ಟು ನೈಟ್ರೇಟ್ ಇಂದ ಆಗಂತ ಸಮಸ್ಯೆ. ನೀರಲ್ಲಿ ನೈಟ್ರೇಟ್ ಇದ್ರೆ ಎಷ್ಟು ಇರಬೇಕು ಅಂದ್ರೆ 45 ಒಳಗಡೆ, 0 ಇದ್ರೂ ನಡೆಯುತ್ತೆ, 45 ಮಿಲಿಗ್ರಾಮ್ ಒಳಗಡೆ ಇರಬೇಕು, ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ. ಬನ್ನಿ ಯಾರಾದ್ರು, ಲಾಸ್ಟ್ ಟೆಸ್ಟ್ ಇದು, ಬನ್ನಿ. ಇದು 5 ಮಿಲಿ.
ಫೋನ್ ಮಾಡ್ಬೇಕಾಯ್ತು ನನಗೆ ವಾಪಸ್ ಬಾ ಅಂತ.
ಅಂತ ಇದನ್ನ ಒಂದ್ ಚಿಕ್ಕಿ.
ಈಗ ಹಾಕಿ ಮೇಡಮ್, ಕೈ ನಡುಗ್ತಾವ್ರೆ.
ನೋಡಿ ಹೆಂಗ್.
60 ವರ್ಷ ಇನ್ನೇನ್ ಮಾಡ್ತಾರೆ?
ನೀವು ಬಂದ್ರು ಹಂಗೆ ಮಾಡ್ತೀರಾ?
ನಾನು ಬರಂಗಿದ್ರೆ ಯಾಕೆ?
ಅದೊಂದು ಚೆನ್ನಾಗಿ ಹೇಳ್ತಾನೆ ಮಾತ್ರ.
ನಾವು ಪ್ರಧಾನ ಪುರುಷ ಬಳಸ್ಬಿಡ್ತಾರೆ.
HNT3 ಅಂತ, ಇದನ್ನು ಒಂದ್ ಚಿಕ್ಕಿ ಅಷ್ಟೇ.
ಇದ್ಯಾಕೆ ಬರಕಿಲ್ವಲ್ಲ?
ಎಲ್ಲ ಇಟ್ಕೊಂಬರಕ್ಕೆ ಹೋಗ್ಬಿಟ್ಟಾನೆ.
ಇಲ್ಲೇ ಇಲ್ವಾ?
ಇಲ್ಲೇ ಇಲ್ವಾ ನೀರು ಬೀಡಿಸೋದಕ್ಕೆ ಹೋಯ್ತಾನೆ.
ನೋಡಿ, 1 ppm ಏನೋ ಇದೆ ಅಷ್ಟೇ. 1 ppm ಇದೆ, ಬಟ್ 45 ppm ಗಿಂತ ಜಾಸ್ತಿ ಆಗಂಗಿಲ್ಲ. ಈ ಪಿಂಕ್ ಈ ಕಲರ್ ಬರಂಗಿಲ್ಲ. ಇದು ಏನು ಪ್ರಾಬ್ಲಮ್ ಇಲ್ಲ, 0 ಇದೆ. ಚೂರು ಕಲರ್ ಚೇಂಜ್ ಆಗಿಲ್ಲ, ಕೆಮಿಕಲ್ ಹಾಕಿದ್ರು ಚೇಂಜ್ ಆಗಿಲ್ಲ. ಆರು ರೀತಿ ಮಿನರಲ್ಸ್ ನಮ್ಮ ಕಿಟ್ಟಲ್ಲಿ ಇರೋದು, ಅದನ್ನ ಟೆಸ್ಟ್ ಮಾಡಬೇಕು. ಯಾವ್ದಾವ್ದು ಮಾಡಿದ್ವಿ ಹೇಳಿ?
ಮರ್ತೋಯ್ತು.
ಬಂತು ಅಂದ್ರೆ ಕ್ಲೋಸ್, ಬಾವಿ ಕೊಡಂಗಿಲ್ಲ ನೀರನ್ನ, ಕುಡಿಯಂಗೂ ಇಲ್ಲ, ಬಳಸಂಗೂ ಇಲ್ಲ.
ಮೇಡಮ್, ಈಗ ಯಾರು ಕುಡಿಯಲ್ಲ, ಫಿಲ್ಟರ್ ನೀರೇ ಕುಡಿಯೋದು. ಹಂಗಾರು ಥೈರಾಯ್ಡ್ ಬರ್ತೈತೆ.
ಇದನ್ನ ಹಂಗೆ ಕುಡಿಬೋದು.
ಕೈ ಕಾಲೆಲ್ಲ ಇಟ್ಕೊತಾರೆ.
ಥೈರಾಯ್ಡ್ ಬರೀ ನೀರಿಂದ ಮಾತ್ರ ಅಲ್ಲ. ಈ ಕಿಟ್ನ ನಿಮ್ಮೂರಿಗೆ ತಗೊಂಡೋಗಿ ನೀವೇ ಟೆಸ್ಟ್
ಪ್ರತಿ ಊರಿಗೂ ಒಂದೊಂದು ಕಿಟ್ ಕೊಡ್ತೀರಾ?
ಪಂಚಾಯತಿ ಒಂದೇ ಕಿಟ್ಟು ಇದು. ಒಂದಕ್ಕೆ 20,000 ಆಗುತ್ತೆ.
ಪಂಚಾಯತರ ಕೊಡಿಸ್ಲಿ ಬಿಡಿ ಹಂಗಾರೆ.
ದಿನ ಒಂದು ಒಬ್ಬೊಬ್ಬ ಒಂದೊಂದು ಊರ್ಯಾ?
ಒಂದೊಂದು ಊರಿಗೆ ತಗೊಂಡೋಗಿ ನಿಮ್ಮ ಊರಿನ ನೀರನ್ನ ಟೆಸ್ಟ್ ಮಾಡ್ತಾರೆ. ಕೆಮಿಕಲ್ ಖಾಲಿ ಆಯ್ತು ಅಂದ್ರೆ ಬೇಕಾದ್ರೆ ಕೆಮಿಕಲ್ ಕೊಡ್ತಾರೆ ಜಿಲ್ಲಾ ಪಂಚಾಯತಿಯಿಂದ. ಕಿಟ್ಟು ಹೊಸ ಕೊಡಲ್ಲ, ಒಂದೊಂದು ಊರಿಗೆ ಕೊಡೋಕ್ಕಾಗಲ್ಲ.
ತೀರೋ ಏನಾರ ತಾಮಲ್ಲಿ.